Hi hello, welcome back to Samruddhi Sadhana vlogs Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇದು ಒಂದು ಗುರುವಾರದ ವ್ಲಾಗು. ಸೊ ನಮ್ಮ ಮನೇಲಿ ಏನಿರುತ್ತೋ ಏನು ಬಿಡುತ್ತೋ ಮುದ್ದೆ ಮಾತ್ರ ಕಂಪಲ್ಸರಿ ಇರಲೇಬೇಕು. ಸೊ ಒಂಬತ್ತು ಗಂಟೆಗೆಲ್ಲ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಆಚೆಗಡೆ ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಅಡುಗೆನ ಮಾಡ್ತಾಯಿದ್ದೀನಿ. ಈ ಸ್ಕೂಲ್ ಇಲ್ಲದೆ ಇದ್ದರೆ ನನಗೆ ಈ ಟಿಫನ್ ಮಾಡೋ ಟೆನ್ಷನ್ನೇ ಇರೋದಿಲ್ಲ, ಯಾಕಂದರೆ ಯಾರೂ ತಿನ್ನೋದಿಲ್ವಲ್ಲ. ಸೊ ಯೋಗಿತಾಗಾದರೆ ಒಂದು ಸ್ವಲ್ಪ ಮಾಡಿಕೊಟ್ಬಿಡ್ತೀನಿ ಟಿಫನ್ನು, ಅವಳು ತಿನ್ನೋದಿಲ್ಲ, ಅದು ಬಲವಂತ ಮಾಡಿ ಕೊಡಬೇಕು. ಮುದ್ದೆ ಇದ್ದರೆ ಆರಾಮಾಗಿ ತಿನ್ಕೊತಾರೆ. ಅದು ಆವಾಗಿಂದ ಚಿಕ್ಕ ವಯಸ್ಸಿಂದ ರೂಢಿ ಮಾಡಿಬಿಟ್ಟಿದ್ದೀವಿ ಮಕ್ಕಳಿಗೆ. ಇವಾಗೂ ಅಷ್ಟೇ ನಿದೀಕ್ಷೆಗೆ ಮುದ್ದೆ ಬೇಕೇ ಬೇಕು. ಯೋಗಿತಾ ಆದರೂ ಸ್ವಲ್ಪ ಹಂಗೆ ಹಿಂಗೆ ಇದು ಮಾಡಿಬಿಡ್ತಾಳೆ, ಬಟ್ ನಿದೀಕ್ಷೆ ಮಾತ್ರ ಏನು ಮುದ್ ಮುದ್ದೆಗೆ ಮಾತ್ರ ಯಾಮಾರೋದಿಲ್ಲ, ಬೇಕೇ ಬೇಕು ಅವಳಿಗೆ ಹಾಗೆ. ಇನ್ನು ಮುದ್ದೆ ಎಲ್ಲ ಮಾಡಿದ್ದಾಯಿತು. ಈ ಕಡೆ ಸೊಪ್ಪು, ನನ್ನ ಹಸ್ಬೆಂಡ್ ಫೇವ್ರೇಟ್ ಸಾಂಬಾರು. ಒಂದು ವಾರದಲ್ಲಿ ಏನಿಲ್ಲ ಅಂದರೂ ನಮ್ಮ ಮನೆಯಲ್ಲಿ ಒಂದು ಮೂರಿಂದ ನಾಲ್ಕು ಸತಿನಾದರೂ ನಾವು ಸಾಂಬಾರು ಏನು ಸೊಪ್ಪು ಸಾಂಬಾರು ಮಾಡೇ ಮಾಡ್ತೀವಿ. ಆಲ್ ಟೈಮ್ ಫೇವ್ರೇಟ್ ನಮ್ಮ ಮನೆಯಲ್ಲಿ. ಅದು ಎಕ್ಸ್ಪೆಷಲಿ ನನ್ನ ಹಸ್ಬೆಂಡ್ಗಂತೂ ಸೊಪ್ಪು ನೋಡಿದ್ರೆ ಮಾತ್ರ ಎಲ್ಲೂ ಬಿಡೋದಿಲ್ಲ, ಕಿತ್ಕೊಂಡು ಬರ್ತಾರೆ, ತೊಗೊಂಡು ಬರ್ತಾರೆ, ಆ ರೀತಿ ಮಾಡ್ತಾರೆ. ಇನ್ನು ಎಲ್ಲ ಕೆಲಸ ಮುಗಿಸಿ ಒಂದಷ್ಟು ಪಾತ್ರೆಗಳೆಲ್ಲ ಇತ್ತು, ಎಲ್ಲ ಕ್ಲೀನ್ ಮಾಡಿ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ನಿದೀಕ್ಷೆ ಮತ್ತು ಹಸ್ಬೆಂಡ್ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಸೊ ಇನ್ನು ಬೇಗ ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಇವತ್ತು ಆಂಟಿ ಊರಿಗೆ ಹೋಗುವಂಥ ಪ್ಲ್ಯಾನ್ ಇದೆ. ಆಂಟಿ ಊರಂದರೆ ಸೊ ಅಮ್ಮ ಇದ್ದಾರಲ್ಲ, ಅಮ್ಮ ಅವರ ಎರಡನೇ ತಂಗಿಯವರ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಾರಣ ಏನೂ ಇಲ್ಲ, ಸುಮ್ಮನೆ ಹಾಗೆ ಲೀವ್ ಇದೆಯಲ್ಲ, ಸೊ ಹಾಗೆ ಓಡಾಡ್ಕೊಂಬರೋಣ ಅಂತ ಹೇಳಿ ಲಾಸ್ಟ್ ಟೈಮು ಕ ಬಿಂದು ಅವ್ರ ಮನೆಗೆ ಹೋಗಿದ್ವಿ. ಅದು ಲಾಸ್ಟ್ ಚಿಕ್ಕಮ್ಮ ಅವರು. ಅಮ್ಮ ಅಮ್ಮ ಊರಿಗೆ ಹೋಗಿದ್ರಿ. ಅಕ್ಕ, ನಮ್ಮ ಯಜಮಾನ್ರವ್ರ ಅಕ್ಕ, ಇದು ಎರಡನೇ ಅಕ್ಕ. ಇವಾಗ ಹೋಗ್ತಾ ಇರೋದು ಎರಡನೇ ಅಕ್ಕ ಅವ್ರ ಮನೆಗೆ. ಸೊ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಹಸ್ಬೆಂಡು ಮತ್ತು ನಿದೀಕ್ಷೆ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ನಂದು ಸ್ನಾನ ಆಯಿತು, ಪೂಜೆನೂ ಸಹ ಮಾಡಿದ್ದಾಯಿತು ಹಸ್ಬೆಂಡು. ಸೊ ನಾವು ಹೊರಡೋದೆ. ಇನ್ನು ಅಜ್ಜಿನ ಕಳಿಸ್ಬೇಕು ಅಂಗಡಿ ಹತ್ರದಿಂದ, ಊಟ ಮಾಡ್ಕೊಂಬರ್ಬೇಕು ಅವರು. ನಾನು ತಿಂದಿಲ್ಲ, ಸೊ ನಾನು ಊಟ ಮಾಡಿಕೊಂಡು ಅಜ್ಜಿನ ಕಳಿಸಿ ಆಮೇಲೆ ಹೊರಡೋ ಅಂಥದ್ದೇ. ಸೊ ನೋಡ್ತಿರೋರೆಲ್ಲ Please like, share, comment, ಹಾಗೆ ಹೊಸಬ್ರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ನೋಡೋಣ, ಅಲ್ಲಿ ಆದರೆ ವಿಡಿಯೋ ಮಾಡ್ತೀನಿ ಆಂಟಿ ಅವ್ರ ಊರಲ್ಲಿ, ಅವ್ರಿಗೆ ಕಂಫರ್ಟಬಲ್ ಅಂತ ಅನಿಸಿದ್ರೆ. ಇಲ್ಲ ಅಂದರೆ ನೋಡೋಣ ಏನೇನು ನಡೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಇನ್ನು ಮಳೆ ಬರೋ ಅಷ್ಟೊತ್ತಿಗೆ ಹೋಗಿ ಹೋಗ್ಬಿಟ್ಟು ಬಂದುಬಿಡಬೇಕು, ಮಳೆಗೆ ನಾವು ಸಿಕ್ಕಾಕೋಬಾರ್ದು. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದುಬಿಡ್ಬೇಕು, ಯಾಕಂದರೆ ಹಾಲು ಕರಿಬೇಕಲ್ವಾ, ಸೊ ಅದಕ್ಕೋಸ್ಕರ. ಸರಿ ಬನ್ನಿ ಹೊರಡೋಣ. ಊಟ ಮಾಡಿಕೊಂಡು ಅಜ್ಜಿನ ಕಳಿಸಿ ಆಮೇಲೆ ಹೊರಡುವಂಥದ್ದು.
ಇನ್ನು ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಹಸ್ಬೆಂಡು ಪೂಜೆ ಮಾಡಿದರು. ಗಿಡದಲ್ಲೇ ಒಂದಷ್ಟು ಮಲ್ಲಿಗೆ ಸಿಕ್ಕಿದ್ವು, ಅದನ್ನೇ ಕಟ್ಟಿ ಕೊಟ್ಟಿದ್ದೆ ಬೆಳಗ್ಗೆ, ಅದನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ಇನ್ನು ಅವ್ರು ತಿಂದಿರೋ ತಟ್ಟೆ ಅದೆಲ್ಲ ಇತ್ತು, ಹಾಗೆ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಲಾಸ್ಟ್ ಟೈಮು ಬಿಂದು ಅವ್ರ ಊರಿಗೆ ಹೋಗಿದ್ದೆ, ಆಮೇಲೆ ಅಮ್ಮ ಅವ್ರ ಊರಿಗೆ ಹೋಗಿದ್ದೆ, ಇವತ್ತು ಇಲ್ಲಿ ಆಂಟಿ ಅವ್ರ ಊರಿಗೆ. ಇವರೆಲ್ಲ ಬಂದು ಅಜ್ಜಿಯವರ ಮಕ್ಕಳು, ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಕ್ಕ ತಂಗಿಯರು. ನಮ್ಮಮ್ಮನೂ ಸೇರಿಸ್ಕೊಂಡು ಅಮ್ಮನ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿರೋವಂಥದ್ದು. ಇವರೆಲ್ಲ ಆಂಟಿಯರು. ಇನ್ನೊಬ್ಬರು ಇದ್ದಾರೆ. ಸೊ ಅವ್ರ ಊರಿಗೆ ಹೋಗಿದ್ವಿ ಲಾಸ್ಟ್ ಟೈಮು, ಬಟ್ ಅವ್ರು ಸಿಗಲಿಲ್ಲ. ನೋಡೋಣ, ಇನ್ನೂ ಒಂದು ಸತಿ ಯಾವಾಗಾದರೂ ಹೋಗ್ಬಿಟ್ಟು ಬರೋಣ, ಈ ಲೀವಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಒಂಥರ ಚೆನ್ನಾಗಿರುತ್ತೆ ಎಲ್ಲರ ಮನೆಗೂ ಹೋಗಿ ಬಂದರೆ. ಇನ್ನು ನಾನು ಎಲ್ಲ ಕೆಲಸ ಪಟ್ಪಟ ಅಂತ ಮುಗಿಸ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಟಿ ವಿ ಹಾಕ್ಕೊಂಡು ಪೆಪ್ಪ ಪಿಗ್ ನೋಡಿಕೊಂಡು ರಾಣಿಯಾಗಿ ಮಲ್ಕೊಂಡಿದ್ದಾಳೆ. ಮೇಲೆ ಫ್ರಿಜ್ ಮೇಲೆ ಬೊಂಬೆಯನ್ನು ಇಟ್ಟಿದ್ದೆ. ಚೇರ್ ಹಾಕ್ಕೊಂಡು ಆ ಬೊಂಬೆನ ಬೀಳಿಸಿದ್ದಾಳೆ ನೋಡಿ. ಫ್ರಿಜ್ ಮೇಲೆ ಇರೋ ಬೊಂಬೆನ ಎಷ್ಟು ತೀಟೆ ಮಾಡ್ತಾಳೆ ಗೊತ್ತಾ? ಒಂದೊಂದ್ಸತಿ ಎಷ್ಟು ಕೋಪ ಬರುತ್ತೋ, ಒಂದೊಂದು ಒಂದೊಂದ್ಸತಿ ಅಷ್ಟೇ ಮುದ್ದು ಮಾಡ್ತೀನಿ, ಅಷ್ಟು ತೀಟೆ ಮಾಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹಾಗೆ ಅಲ್ವಾ. ಅವ್ರ ಅಕ್ಕ ಇದ್ದಿದ್ದರೆ ಇನ್ನೂ ಇದ್ದಿದ್ದು ತೀಟೆ ಮಾಡ್ತಿದ್ರು. ಬಟ್ ಅವ್ರ ಅಕ್ಕ ಊರಿಗೆ ಹೋಗಿದ್ದಾಳೆ, ಊರಿಗೆ ಕಳಿಸಿದ್ದೀವಲ್ವ, ಆಡೋದಕ್ಕೆ ಯಾರೂ ಇಲ್ಲ ಜೊತೆಯಲ್ಲಿ. ಹಾಗೆ ಹಂಗೆ ಸ್ವಲ್ಪ ಸ್ವಲ್ಪನೇ ತೀಟೆ ಮಾಡೋ ಅಂಥದ್ದು. ಇನ್ನು ಒಂದು ಸ್ವಲ್ಪ ಹೂವನ್ನು ಇಟ್ಟಿದ್ರು, ದೇವ್ರಿಗೆ ಒಂದು ಸ್ವಲ್ಪ ಮುಡಿಸಿ ಇವಾಗ ಮುಡ್ಕೊಳ್ಳೋಕ್ಕೆ ಒಂದಷ್ಟು ಇಟ್ಟಿದ್ರು. ನಾನು ಅಜ್ಜಿಗೆ ಒಂದು ಸ್ವಲ್ಪ ಇಟ್ಬಿಟ್ಟು ನಾನೊಂದು ಸ್ವಲ್ಪ ಹೂವನ್ನು ಮುಡ್ಕೊಳ್ತಾ ಇದ್ದೀನಿ. ಇನ್ನು ರೆಡಿ ಆಗಿದ್ದಾಯಿತು, ಹೊರಡೋ ಅಂಥದ್ದೇ.
ಓಕೆ, ರೆಡಿ ಆಗಿದ್ದಾಯ್ತು. ಇಲ್ಲೇ ಮಾ ಹಾಯ್.
ಈ ನಡುವೆ ಸ್ವ ಅಲ್ಪ ಸ್ವಲ್ಪ ಮಳೆ ಬೀಳ್ತಾ ಇರೋದಕ್ಕೆ ಅಷ್ಟೊಂದೇನು ಸೆಕೆ ಅಂತ ಅನ್ನಿಸ್ತಾ ಇಲ್ಲ. ತುಂಬ ಚೆನ್ನಾಗಿತ್ತು ಗಾಳಿಯಲ್ಲಿ, ಗಾಡಿಯಲ್ಲಿ ಹೋಗೋದಕ್ಕೂ ಚೆನ್ನಾಗಿತ್ತು, ತಣ್ಣಗೆ ಬೀಸ್ತಾ ಇತ್ತು ಗಾಳಿ. ನಾವು ಹುಸ್ಕೂರು ರೋಡಲ್ಲೇ ಹೋಗಬೇಕು, ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಇನ್ನು ಮೊನ್ನೆ ಏನು ಕರು ಬೇರೆ ತೀರೋಯ್ತಲ್ಲ, ಅದಕ್ಕೆ ಹೋಗಿ ಸುಮ್ಮನೆ ಹಾಗೆ ದೇವ್ರಿಗೆ ಕೈ ಮುಗಿದು ಬರೋಣ ಅಂತ ಹೋಗಿದ್ವಿ. ಯಾವ ಪೂಜೆ ಸಾಮಾನೆಲ್ಲ ಏನೂ ತೊಗೊಂಡಿಲ್ಲ, ಹಾಗೆ ಹೋಗಿ ಮಂಗಳಾರತಿ ತೊಗೊಂಡು ಬಂದ್ವಿ. ಒಂದು ಸ್ವಲ್ಪ ಕುಂಕುಮನ ತೊಗೊಂಡು, ಅಲ್ಲೇನೂ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸುಮ್ಮನೆ ಹಾಗೆ ಒಂದಷ್ಟು ಕ್ಲಿಪ್ಸನ್ನು ತಗೊಂಡೆ. ನಾವು ಒಂದು ತಿಂಗಳಿಂದೆ ಹುಸ್ಕೂರು ಜಾತ್ರೆಯೂ ಸಹ ಆಯಿತು, ನೋಡಿರ್ಬೋದು. ಈ ಏನು ಕುರ್ಜು ಅಂತ ಹೇಳ್ತಾರೆ, ಬಿದ್ದೋಗಿತ್ತು, ನೋಡಿರ್ಬೋದು. ಸಖತ್ ವೈರಲ್ ಆಗಿತ್ತು ಆ ಒಂದು ವಿಡಿಯೋ.
ಚೆನ್ನಾಗಾಗುತ್ತೆ ಜಾತ್ರೆ ಮಾತ್ರ, ವರ್ಷ ವರ್ಷ ತುಂಬ ಚೆನ್ನಾಗಿ ಆಗುತ್ತೆ. ಏನೋ ಪ್ರಸಾದ ಕೊಟ್ಟರು, ನಾವು ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ. ಖಾರ ಪೊಂಗಲ್ ಮಾಡಿದರು, ಚೆನ್ನಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ. ನಾನು ನನ್ನ ಮಗಳಿಗಂತೂ ಈ ಥರ ಮೆತ್ತ ಮೆತ್ತಗಿದ್ದರೆ ತಿನ್ನೋದೇ ಇಲ್ಲ ಅವಳು. ಉದುರುದ್ರಾಗಿದ್ದರೆ ಹೊಟ್ಟೆ ತುಂಬ ಊಟ ಮಾಡ್ಕೊತಾಳೆ, ಬಟ್ ಈ ರೀತಿ ಇದ್ದರೆ ತಿನ್ನೋದಿಲ್ಲ. ಇನ್ನು ಹಾಗೆ ಹೊರಟ್ವಿ, ಆಂಟಿ ಮನೆಗೆ ಬಂದಿದ್ದೀವಿ. ನೀರು ನೋಡಿ ಇವಾಗ ಎಲ್ಲಿ ನೋಡಿದ್ರೂ ನೀರಿಗೆ ಎಷ್ಟು ಹಾಹಾಕಾರ ಅಂದರೆ ಎಷ್ಟು ಜನ ತುಂಬಿಕೊಂಡಿದ್ದಾರೆ ನೋಡಿ ಆ ಒಂದು ಕ್ಯಾಂಟರ್ಗೆ. ಏನೋ ತಿಂಗಳಿಗೊಂದು ಸತಿ ಬಂದು ಪಂಚಾಯಿತಿ ಕಡೆಯಿಂದ ಬಂದು ನೀರನ್ನು ಬಿಟ್ಬಿಟ್ಟು ಹೋಗ್ತಾರಂತೆ ಬಕೆಟ್ಗಳಿಗೆ, ಬಿಂದಿಗೆಗಳಿಗೆ. ಬಂದಾಗ ಈ ರೀತಿ ತುಂಬಿಸ್ಕೋಬೇಕು. ಈಗಂತೂ ನೀರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗೋಗ್ಬಿಟ್ಟಿದೆ ನಮಗಂತೂ. ಹಸುಗಳಿರೋದಕ್ಕೂ ಅದಕ್ಕೂ ನಿಜವಾಗ್ಲೂ ನೀರು ಸರಿಯಾಗಿ ಪಂಚಾಯಿತಿ ಕಡೆಯಿಂದ ಬಿಡ್ತಾ ಇಲ್ಲ. ನಿಜವಾಗ್ಲೂ ತುಂಬಾ ಸಮಸ್ಯೆ ಆಗೋಗ್ಬಿಟ್ಟಿದೆ ನಮಗಂತಲೇ ಅಲ್ಲ, ಎಲ್ಲ ಕಡೆಯೂ ಅದೇ ಸಮಸ್ಯೆನೇ. ಇನ್ನು ಆಂಟಿ ಮಾತ್ರ ಕ್ಯಾಮ್ರಾ ಮುಂದೆ ಬಂದೇ ಇಲ್ಲ ತೋರಿಸೋಣ ಅಂದರೆ. ನೋಡೋಣ, ಮುಂದೆ ತೋರಿಸ್ತೀನಿ ನಾನು. ಜಾತ್ರೆಗೆ ಬರ್ತಾರೆ, ಖಂಡಿತ ತೋರಿಸಿ ತೋರಿಸ್ತೀನಿ. ಇಲ್ಲಿ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ನನ್ನ ಮಗಳಿಗೂ ಪಂಚ ಪ್ರಾಣ ಡ್ಯಾನ್ಸ್ ಅಂದರೆ ಅವಳಿಗೊಂದು ರೀತಿ ಕಂಪ್ನಿ ಸಿಕ್ಕಂಗೆ ಸಿಕ್ಕೋಗ್ಬಿಟ್ಟಿದ್ದಾಳೆ ನೋಡಿ, ಏನು ಸಖತ್ತಾಗಿ ಮಾಡ್ತಿದ್ದಾರೆ.
ನಾನೊಂದು ನನ್ನ ಒಂದು pregnancy story ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ತುಂಬ ವ್ಯೂಸ್, ತುಂಬ ಚೆನ್ನಾಗಿ ಬ ವ್ಯೂಸ್ ಹೋಯಿತು, ತುಂಬಾ ಖುಷಿ ಆಯಿತು. ಅದರಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ತುಂಬ ಜನ ಒಳ್ಳೆ ರೀತಿ ಕಮೆಂಟ್ ಮಾಡಿದ್ದೀರಾ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಯಾವಾಗಲೂ ಇದೇ ರೀತಿಯೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಅದರಲ್ಲಿ ಕೆಲವೊಂದಷ್ಟು ಕಮೆಂಟ್ಸ್ಗೆ ನಾನು ವಿಡಿಯೋ ಮುಖಾಂತರ ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ರಿಪೀಟೆಡ್ ಕ್ವಶನ್ಸನ್ನು ಬರ್ಕೊಂಡಿದ್ದೀನಿ. ಏನಪ್ಪ ಅಂದರೆ ತುಂಬ ಜನ ಕೇಳ್ತಿರೋದು, ಅಕ್ಕ ನಿಮ್ಮದು ಯಾವ ಊರು ಯಾವ ಊರು ಅಂತ ಕೇಳ್ತಾ ಇದ್ದೀರಾ. ನಾನು ಆಲ್ರೆಡಿ ನನ್ನ ಒಂದು ಕಿರು ಪರಿಚಯ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದರಲ್ಲೆಲ್ಲ ಡೀಟೇಲ್ಸ್ ಆಗಿ ಹೇಳಿದ್ದೀನಿ ಏನು ಹೆಂಗೆ ಅಂತ. ಸೊ ಇದರಲ್ಲೂ ಹೇಳ್ತೀನಿ. ನಂದು ಬಂದು ನನ್ನ ನೇಟಿವ್ ಪ್ಲೇಸ್ ಬಂದು ಹತ್ತಿಬೆಲೆ, ನನ್ನ ಒಂದು ತವರೂರು ಬಂದು ಹತ್ತಿಬೆಲೆ. ಪ್ರೆಸೆಂಟ್ ನಾನಿಲ್ಲಿರೋದು ನನ್ನ ಏನು ಹಸ್ಬೆಂಡ್ ಊರು ಬಂದು electronic city Neeladri near by ಒಂದು ಹಳ್ಳಿಯಲ್ಲಿ ಇರೋದು ನಾವು. Electronic city Neeladri near by ಒಂದು ಹಳ್ಳಿಯಲ್ಲಿ ಇದ್ದೀವಿ, ಅಷ್ಟೇ ಹೇಳ್ತೀನಿ. ಹಾಗೆ ಬೊಮ್ಮಸಂದ್ರನ ಬೊಮ್ಮಸಂದ್ರನ ಯಾವ ಏರಿಯಾ ಎಲ್ಲಿ ಏನು ಅಂತ ಕೇಳ್ತಿದ್ರು. ಬೊಮ್ಮಸಂದ್ರ ಅಲ್ಲ ನಮ್ಮದು, ನಾನು ಹೇಳಿದ್ದು ಬೊಮ್ಮಸಂದ್ರ ವೆಂಕಟೇಶ್ವರ ಕ್ಲಿನಿಕ್ಕಲ್ಲಿ ನನಗೆ ಡೆಲಿವರಿ ಆಗಿದ್ದು ಅಂತ ಹೇಳಿದ್ದು ನಾನು. ಸೊ ಬೊಮ್ಮಸಂದ್ರ ಅಲ್ಲ ನಮ್ಮದು. ಹಾಗೆ ಇನ್ನೂ ಒಂದಷ್ಟು ಜನ ಬಂದು ಸಮೃದ್ಧಿ ಅಂತ ಕರೀತಿದ್ದೀರ ನನ್ನ. ಸಮೃದ್ಧಿ ಅನ್ನೋದು Samruddhi sadhana ನನ್ನ ಮನೆ ಹೆಸರು. ಇವಾಗ ನಾನು ಏನಿದ್ದೀನಿ ಈ ಒಂದು ಮನೆ ಹೆಸರು Samruddhi sadhana ಅಂತ. ಸೊ ಹಾಗೆ Samruddhi sadhana vlogs Kannada ಅಂತ ಇಟ್ಟಿದ್ದೀನಿ. ನನ್ನ ಹೆಸರು ಬಂದು ನಿರ್ಮಲಾ ಅಂತ. ಸೊ ಪ್ಲೀಸ್ ನಿರ್ಮಲಾ ಅಂತ ಕರೀರಿ, ಸಮೃದ್ಧಿ ಅನ್ನೋದು ನನ್ನ ಮನೆ ಹೆಸರು, ಓಕೆನಾ? ಹಾಗೆ ಇನ್ನು ಒಂದಷ್ಟು ಜನ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸ್ಲಿಲ್ವಾ ಆ ಒಂದು ಟೈಮಲ್ಲಿ? ಖಂಡಿತ ಮಾಡಿಸಿದ್ದೆ. ಪ್ರೆಗ್ನೆನ್ಸಿ ಟೆಸ್ಟು ಮಾಡಿಸಿದ್ದೆ, ಸ್ಕ್ಯಾನಿಂಗು ಮಾಡಿಸಿದ್ದೆ, ಎಲ್ಲ ಮಾಡಿಸಿದ್ದೆ. ಬಟ್ ಯಾವುದ್ರಲ್ಲೂ ನನಗೆ ಪಾಸಿಟಿವ್ ಅಂತ ಬಂದಿಲ್ಲ. ಎಲ್ಲೂ ಮಗು ಇದೆ ಅಂತ ಸಣ್ಣ ಸೂಕ್ಷ್ಮ ಕೂಡ ನನಗೆ ಗೊತ್ತಾಗಲಿಲ್ಲ ಅದರಲ್ಲಿ. ಸೊ ಮಾಡಿಸಿದ್ದೆ ನಾನು. ಎಷ್ಟು ಸತಿ ಎಷ್ಟು ಸತಿ ಮಾಡಿಸಿದ್ದೀನಿ ಗೊತ್ತಾ? ಯಾವುದ್ರಲ್ಲೂ ನನಗೆ ನಾನು ಪ್ರೆಗ್ನೆಂಟ್ ಪಾಸಿಟಿವ್ ಅಂತ ನನಗೆ ಬಂದೇ ಇಲ್ಲ. ಹಾಗೆ ಸ್ಕ್ಯಾನಿಂಗು ಸಹ ಮಾಡಿಸಿದ್ದೆ, ಅದರಲ್ಲೂ ಸಹ ಯಾವುದೇ ರೀತಿಯಾದಂತಹ ಮಗು ಇದೆ ಅಂತ ತೋರಿಸಲೇ ಇಲ್ಲ. ಎರಡೂವರೆ ತಿಂಗಳಲ್ಲಿ ಮಾಡಿಸಿದ್ದೆ, ತೋರಿಸಲೇ ಇಲ್ಲ ಅದರಲ್ಲಿ. ಹಾಗೆ ಪ್ರೆಗ್ನೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮ ಏಜ್ ಎಷ್ಟಿತ್ತು ಅಂತ ಕೇಳಿದ್ದೀರಾ. ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಏಜ್ ಬಂದು ಟ್ವೆಂಟಿ ಸೆವೆನ್. ನನಗೆ ಆವಾಗ ಟ್ವೆಂಟಿ ಸೆವೆನ್ ಇತ್ತು ಏಜ್. ಆ ಟೈಮಲ್ಲಿ ನಾನು ಕನ್ಸೀವ್ ಆಗಿದ್ದು. ಆಮೇಲೆ ಇನ್ನೂ ಒಂದಷ್ಟು ಜನ ಏನು ಬ್ಲೆಸ್ ಮಾಡಿ ಅಕ್ಕ, ನಮಗೂ ಒಂದು ಮಗು ಆಗಲಿ ಅಂತ ಬ್ಲೆಸ್ ಮಾಡಿ ಅಂತ ಕಮೆಂಟ್ ಮಾಡಿದ್ದೀರಾ. ಸೊ ಬ್ಲೆಸ್ ಮಾಡೋ ಅಷ್ಟು ದೊಡ್ಡೋಳು ನಾನಲ್ಲ. ಸೊ ಆ ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ. ಹಾಗೆ ನಮ್ಮ ಫ್ಯಾಮಿಲಿ ಆಶೀರ್ವಾದ, ಎಲ್ಲರೂ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಶೈನಿ ಲವ್ ಕಿಂಗ್ಡಮ್ ಅಂತೆ, ಮತ್ತು ಹನಿತಾ, ಅರ್ಚನಾ ನಾಯಕ್ ಇವರೆಲ್ಲ ಕಮೆಂಟ್ ಮಾಡಿದ್ದಾರೆ, ಏನು ನಮಗೂ ಒಂದು ಮಗು ಆಗಲಿ, ಆಶೀರ್ವಾದ ಮಾಡಿ, ಬ್ಲೆಸ್ ಮಾಡಿ ಅಂತ. ಖಂಡಿತ ಒಂದು ಮುದ್ದಾದ ಮಗು ಖಂಡಿತ ನಿಮ್ಗಾಗೇ ಆಗುತ್ತೆ. ಬ್ಲೆಸ್ ಮಾಡೋ ಅಷ್ಟು ದೊಡ್ಡವಳು ನಾವಲ್ಲ, ನಾನಲ್ಲ. ಸೊ ನಮ್ಮ ಫ್ಯಾಮಿಲಿ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ. ಹಾಗೇ ಯಾವುದಾದ್ರೂ ಒಂದು ಒಳ್ಳೆ ಹಾಸ್ಪಿಟಲ್ ಇದ್ದರೆ ಹೇಳಿ, ಈ ಒಂದು ಈ ಥರ ಒಂದು ಪ್ರೆಗ್ನೆನ್ಸಿ ಇದಾಗೋದಕ್ಕೆ ಅಂತ ಹೇಳಿದಿರ, ಕೇಳಿದ್ದೀರಾ. ಸೊ ಒಳ್ಳೆ ಹಾಸ್ಪಿಟಲ್ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ನಾನೊಂದು ಹಾಸ್ಪಿಟಲ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಸುಮಾರು ಜನ ಹತ್ರ ಕೇಳಿಕೊಂಡು ಆ ಒಂದು ಅಡ್ರೆಸ್ಸನ್ನು ತೊಗೊಂಡಿದ್ದೀನಿ, ಹಾಕ್ತೀನಿ. ಅವರು ಈ ಥರ ಏನು ಗೈನಕಾಲಜಿಸ್ಟ್ ಅವರು ಸಜೆಸ್ಟ್ ಮಾಡ್ತಾರೆ ಯಾವ ರೀತಿ ಇರಬೇಕು, ಏನು ಹೇಗೆ ಅನ್ನೋದನ್ನು ಅವರು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅವ್ರ ಹೆಸರು ಬಂದು ಡಾಕ್ಟರ್ ಹೇಮಾವತಿ ಅಂತ. ಹಾಸ್ಪಿಟಲ್ ಹೆಸರು ಬಂದು ಡಾಕ್ಟರ್ ಹೇಮಾವತಿ ಸಾರಿ ಹೇಮಾವತಿ ಕ್ಲಿನಿಕ್ ಅಂತ. ಅವ್ರ ಹೆಸರು ಬಂದು ಡಾಕ್ಟರ್ ಹೇಮಾವತಿ, ಹೊಸೂರಲ್ಲಿ ಇರೋದು. ನಾನು ಅವ್ರದ್ದು ಒಂದು ಅಡ್ರೆಸ್ ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಇನ್ನು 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 ತುಂಬ ಸುಮಾರು ಜನ ಕಮೆಂಟ್ ಮಾಡಿದ್ರ, ಸೇಮ್ ನನಗೂ ಇದೇ ರೀತಿಯೇ ಆಗಿರೋದು, ಇದೇ ರೀತಿಯೇ ನನಗೂ ಸೇಮ್ ಆಗಿರೋದು, ನನ್ನ ಸ್ಟೋರಿನೇ ಕೇಳ್ದಂಗಿದೆ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ನನ್ಗೆ ನಿಜವಾಗ್ಲೂ ಶಾಕ್ ಆಯಿತು, ನನಗೆ ಮಾತ್ರನೇ ಈ ರೀತಿ ಆಗಿದೆಯಾ ಏನು ಅಂತ ಅಂದ್ಕೊಂಡಿದ್ದೆ. ತುಂಬ ಜನಕ್ಕೆ ಈ ರೀತಿ ಆಗಿದೆ. ಸಿಕ್ಸ್ ಮಂತಲ್ಲಿ ಗೊತ್ತು ಏನೋ ಪ್ರೆ ಪ್ರೆಗ್ನೆಂಟ್ ಅಂತ ಗೊತ್ತಾಗಿರೋದಿದೆ, ನಾ ಮತ್ತು ಫೋ ನಾಲ್ಕನೇ ತಿಂಗಳಲ್ಲಿ ಗೊತ್ತಾಗಿರೋವಂಥದ್ದಿದೆ. ನಿಜವಾಗ್ಲೂ ನನಗೆ ಶಾಕ್ ಆಯಿತು, ವಾವ್, ನನ್ನ ಥರನೇ ಸುಮಾರು ಜನ ಇದ್ದಾರೆ ಅಂತ.
ಓಕೆ, ಇನ್ನು ಹಾಗೆ ಒಂದಷ್ಟು ಜನ ಸ್ವಲ್ಪ ಆಚೀಚೆ ಕಮೆಂಟ್ ಮಾಡಿದ್ದೀರಾ, ಇವೆಲ್ಲ ವ್ಯೂಸ್ ಗಿಮಿಕ್ಕು ಅಂತ. ವ್ಯೂಸ್ ಗಿಮಿಕ್ಕು ಮಾಡೋದಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ, ಬಟ್ ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಹೇಳಿದ್ದೀನಿ. ವ್ಯೂಸ್ ಎಲ್ಲ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ನಾನು ಏನು ಸುಳ್ಳು ಸ್ಟೋರಿನ ಸೃಷ್ಟಿ ಮಾಡಿ ಹೇಳಲಿಲ್ಲ, ನನ್ನ ಲೈಫಲ್ಲಿ ನಡೆದಿರೋ ಅಂಥದ್ದನ್ನೇ ನಾನು ಹೇಳಿರೋವಂಥದ್ದು, ಓಕೆನಾ. ಹಾಗೆ ಹಾಗೆ ತುಂಬ ಜನ ಬ್ಲೆಸ್ ಮಾಡಿದ್ದೀರಾ, ಮಗು ಯಾವಾಗಲೂ ಚೆನ್ನಾಗಿರಲಿ ಅಂತ. Thank you so much. ನಿಮ್ಮ ಒಂದು ಆಶೀರ್ವಾದ ಯಾವಾಗಲೂ ನಮ್ಮ ಒಂದು ಫ್ಯಾಮಿಲಿ ಮೇಲೆ ಇರಲಿ. ಸೊ ಇಷ್ಟೇ ನಾನು ಕೇಳ್ಕೊಳ್ಳೋದು, ನಿಮ್ಮ ಸಪೋರ್ಟು, ನಿಮ್ಮ ಒಂದು ಆಶೀರ್ವಾದ ಯಾವಾಗಲೂ ನಮ್ಮ ಒಂದು ಫ್ಯಾಮಿಲಿ ಮೇಲೆ ಇರಲಿ ಅಂತ. ಹಾಗೆ ಹೀಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಿ, ಮಾಡ್ತಾ ಇರಿ, ಯಾವಾಗಲೂ ಇದೇ ರೀತಿಯೇ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಒಂದಷ್ಟು ಜನ ಕಮೆಂಟ್, ಒಂದಷ್ಟು ಜನ ಇಲ್ಲ, ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದರು, ಕನ್ನಡ ಸರಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ ನೀವು ನಿಮಗೆ ಅಂತ. ಹೌದು, ನಾನು ಕನ್ನಡ ಸರಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ನಾನೇ ಒಪ್ಕೊಳ್ತೀನಿ. ಯಾಕಂದರೆ ನನ್ನ ಮದರ್ ಲ್ಯಾಂಗ್ವೇಜ್ ಬಂದು ತೆಲುಗು. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರೂ ತೆಲುಗುನೇ ಮಾತಾಡೋದು. ಸೊ ಓದಿದ್ದೆಲ್ಲ ಕನ್ನಡನೇ, ಬಟ್ ಹೋ ಏನು ನನ್ನ ಎಜುಕೇಷನ್ ಮುಗಿಸಿ ಹದಿಮೂರು ವರ್ಷ ಆಯಿತು. ಇವಾಗ ಮದುವೆ, ನಾನು ಇನ್ನೂ ಓದ್ತಾನೆ ಇದ್ದೆ, ಆವಾಗಲೇ ಮದುವೆ ಮಾಡಿಬಿಟ್ರು. ಸೊ ಕಾಲೇಜ್ ಏನು ಸೆಕೆಂಡ್ ಇಯರ್ ಬಿ ಎ ಮಾಡ್ತಿದ್ದೆ, ಆವಾಗಲೇ ಮದುವೆ ಮಾಡಿದ್ರು. ಅಲ್ಲಿಂದ ಮತ್ತೆ ಕಾಲೇಜಿಗೆ ಹೋಗಲಿಲ್ಲ. ಮನೆಯಲ್ಲಿ ಎಲ್ಲ ತೆಲುಗು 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 ತೆಲುಗುನೇ, ಕನ್ನಡನೇ ಮರ್ತೋಗ್ಬಿಟ್ಟಿತ್ತು ನನಗೆ. ಸೊ ಆಗ ಆಗಲೂ ಪ್ರಯತ್ನ ಪಡ್ತಾ ಇದ್ದೀನಿ ಮಾತಾಡೋದಕ್ಕೆ, ಯಾಕಂದರೆ ಇವಾಗ ಒಂದು ಯಾರಾದರೂ ಮಾತಾಡೋರಿದ್ದರೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸ್ವಲ್ಪ ದಿನ ಅದು ಗ್ಯಾಪ್ ಕೊಟ್ಟಿದ್ದೀವಿ ಅಂದರೆ ಒಂದಷ್ಟು, ಯಾಕಂದರೆ ತೆಲುಗು ಚೆನ್ನಾಗಿ ಮಾತಾಡ್ತಿರ್ತೀವಲ್ಲ, ಸೊ ಆವಾಗವಾಗ ಕನ್ನಡದಲ್ಲಿ ತೆಲುಗುನೂ ಸಹ ಮಿಕ್ಸ್ ಆಗಿಬಿಡುತ್ತೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ, ನಾನು ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಎಸ್, ನೀವು ಹೇಳಿದ ಕರೆಕ್ಟೇ, ನನಗೆ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ, ಅಷ್ಟು ಸ್ಪಷ್ಟವಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಯಾಕಂದರೆ ನನ್ನ ಒಂದು ಮದರ್ ಲ್ಯಾಂಗ್ವೇಜ್ ಬಂದು ತೆಲುಗು, ಓಕೆನಾ. ಸೊ ಇನ್ನು ಇನ್ನೂ ಒಬ್ಬರು ಕಮೆಂಟ್ ಮಾಡಿದರು, ನಿಜವಾಗ್ಲೂ ಅವರ ಒಂದು ಕಮೆಂಟ್ ನೋಡಿ ನನಗೆ ಅಳುನೇ ತಡ್ಕೊಳಕ್ಕಾಗಲಿಲ್ಲ. ಏನಪ್ಪ ಅಂದರೆ ಅವ್ರಿಗೆ ಸುಮಾರು ಒಂದು ಮೂರು ನಾಲ್ಕು ವರ್ಷ ಅವರು ನೋಡಿದೆ ನಾನು ಆ ಕಮೆಂಟನ್ನು ಆ ಒಂದು ಸ್ಕ್ರೀನ್ಶಾಟ್ ತೆಗೆದು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಅದು ಕಮೆಂಟ್ ಅವರು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಫಸ್ಟೇ ಸ್ಕ್ರೀನ್ಶಾಟ್ ತೊಗೋಬೇಕಾಗಿತ್ತು, ಬಟ್ ಅದು ನನ್ನ ಮೈಂಡಿಗೆ ಬಂದಿಲ್ಲ. ಏನಪ್ಪ ಅಂದರೆ ನಾನು ಆದರೂ ನೆನ್ನೆಲ್ಲ ಕುತ್ಕೊಂಡು ಹುಡುಕಿದ್ದೀನಿ, ಬಟ್ ಸಿಗಲಿಲ್ಲ ನನಗೆ ಆ ಒಂದು ಕಮೆಂಟು. ಏನಪ್ಪ ಅಂದರೆ ಅವ್ರಿಗೆ ಸುಮಾರು ಮೂರು ನಾಲ್ಕು ವರ್ಷ ಮಕ್ಕಳಿರ್ಲಿಲ್ವಂತೆ, ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದರೆ ಇರ್ರೆಗ್ಯುಲರ್ ಆಗಿ ಪೀರಿಯಡ್ ಆಗಿದೆ ಅವ್ರಿಗೆ. ಅಂದರೆ ಅದೇ ಲೈಟಾಗಿ ಬ್ಲೀಡಿಂಗ್ ಕಾಣಿಸ್ಕೊಳೋದು, ನಿಂತೋಗೋದು, ಆ ರೀತಿ ಆಗಿದೆ. ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಎರಡು ಮೂರು ತಿಂಗಳು ಅದೇ ರೀತಿಯೇ ಆಗಿದೆ. ಎರಡು ಮೂರು ತಿಂಗಳಲ್ಲ, ಮೂರು ನಾಲ್ಕು ತಿಂಗಳು ಅದೇ ರೀತಿಯೇ ಆಗಿದೆ. ಬಟ್ ಅದು ಅವ್ರಿಗೆ ಗೊತ್ತಾಗಲಿಲ್ಲ. ಏನು ಪ್ರೆಗ್ನೆ ಪ್ರೆಗ್ನೆನ್ಸಿ ಕಿಟ್ಟಲ್ಲೂ ಸಹ ಪಾಸಿಟಿವ್ ಸಾರಿ ನೆಗೆಟಿವ್ ಅಂತ ಬಂದಿದೆ. ಮತ್ತು ಸ್ಕ್ಯಾನಿಂಗ್ ಮಾಡಿದಾಗೂ ಸಹ ಅಲ್ಲಿ ಏನೂ ಇಲ್ಲ, ಮಗು ಅಂಥದ್ದು ಏನೂ ಇಲ್ಲ ಅಂತ ಬಂದಿದೆ. ಬಟ್ ಅವರು ಒಳಗಡೆ ಅದೇ ಬ್ಲೀಡಿಂಗು ಗಡ್ಡೆ ಗಟ್ಟಿದೆ ಅಂತ ಹೇಳಿ ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡಿದಾಗ ಅಲ್ಲಿ ಮಗು, ಸೊ ಮಗು ಕೈ ಕಾಲೆಲ್ಲ ಕಟ್ ಮಾಡಿ ತಗೊಬಂದು ಫ್ಯಾಮಿಲಿ ಕೈಗೆ ಕೊಟ್ರಂತೆ. ಇಷ್ಟುದ್ದ ಕಮೆಂಟ್ ಮಾಡಿದರು. ನಾನು ನಿಜವಾಗ್ಲೂ ನೋಡಿ ಎಷ್ಟು ನನಗೆ ಹಂಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಗೊತ್ತಾ. ಇಷ್ಟು ಅವ್ರ ಪಾಪ ಇಷ್ಟು ದಿನದಿಂದ ಆಸೆ ಇಟ್ಕೊಂಡು ಅದು ಅವರ ದೇವರ ಒಂದು ಧೈರ್ಯದಿಂದ ಆಗಿರುತ್ತೆ. ಬಟ್ ಹಾಸ್ಪಿಟಲ್ ಅವರ ನೆಗ್ಲಿಜೆನ್ಸಿಯಿಂದ ಅದು ಒಂದು ಜೀವನ ಕಳ್ಕೊಬೇಕಾಯಿತು. ತುಂಬಾ ಬೇಜಾರಿಂದ ಕಮೆಂಟ್ ಮಾಡಿದ್ರಪ್ಪ. ನನಗಂತೂ ಅಳನೇ ತಡ್ಕೊಳಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ನೋಡಿ ಯಾವ ರೀತಿ ಏನು ಒಬ್ಬೊಬ್ಬರದು ಒಂದೊಂದು ಥರ ಸಮಸ್ಯೆ ಇರುತ್ತಲ್ವ ಅಂತ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ ನಾನು. ಓಕೆ, ಅವನ್ನ ಯಾವಾಗಲೂ ಆ ದೇವರು ಚೆನ್ನಾಗಿಟ್ಟಿರಲಿ, ಬೇಗ ಆದಷ್ಟು ಬೇಗ ಒಂದು ಮಗು ಆಗಲಿ, ಓಕೆನಾ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye bye.